ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಾಗಲೋಕದಿಂದ ಉದ್ಧವ ಒಂದು ಸಂದೇಶವನ್ನು ತಂದಿರ್ತಾನೆ ಹಸ್ತಿನಾವತಿಗೆ. ಅದರ ಪ್ರಕಾರ ಚೇಕಿತಾನನಿಗೆ ಪುಷ್ಕರ ರಾಜ್ಯವನ್ನು ಹಿಂತಿರುಗಿ ಕೊಡಬೇಕು, ಮತ್ತು ಕೃಷ್ಣ ಬಲರಾಮರು ದ್ರೌಪದಿಯ ಸ್ವಯಂವರಕ್ಕೆ ಬಂದಾಗ ಅವರನ್ನು ಅಲ್ಲಿ ಸ್ವಾಗತಿಸಬೇಕು ಅಂತೇಳೆಲ್ಲ ಹೇಳಿರ್ತಾರೆ. ಈ ಸಮಯಕ್ಕೆ ಸರಿಯಾಗಿ ಪಾಂಡವರನ್ನು ಹೊರಗಡೆ ಪ್ರಪಂಚಕ್ಕೆ ತರಬೇಕು ಅನ್ನೋದು ಮಾತೆ ಸತ್ಯವತಿದು ಒಂದು ಆದೇಶ ಮತ್ತು ಆಸೆ ಆಗಿರುತ್ತೆ. ಹಾಗಾಗಿ ಅವರನ್ನು ಹೇಗಾದರೂ ಮಾಡಿ ಹೊರಗಡೆ ಕರ್ಕೊಂಡು ಬನ್ನಿ ಅಂತೇಳಿ ಕೃಷ್ಣ ಮತ್ತು ಉದ್ಧವರಿಗೆ ಹೇಳಿರ್ತಾಳೆ. ಆದರೆ ಉದ್ಧವ ಅಲ್ಲಿ ಕಥೆಯನ್ನು ಹೇಳ್ತಾನೆ. ವೃಕೋದರ ಅಂದರೆ ಭೀಮನಿಗೆ ಒಂದು ಮಗು ಆಗಿರುತ್ತೆ. ಆ ಮಗುಗೆ ಆರು ತಿಂಗಳಾಗೋವರೆಗೂ ತಾವು ಕಾಡನ್ನು ಬಿಟ್ಟು ಬರೋ ಹಾಗಿಲ್ಲ, ಏಕೆಂದರೆ ಹೆಂಡತಿ ಬಿಡೋದಿಲ್ಲ, ಮತ್ತು ಭೀಮ ಬರದೆ ಉಳಿದ ಸಹೋದರರು ಕೂಡ ಬರೋಕ್ಕಾಗೋದಿಲ್ಲ ಅಂಥೇಳಿ ಅಲ್ಲಿ ವಿಷಯವನ್ನು ಹೇಳಿರ್ತಾನೆ. ಹಾಗಾಗಿ ಸತ್ಯವತಿಗೆ ಆತಂಕ ಆಗುತ್ತೆ. ಈಗ ಈ ಹುಡುಗರು ಬರದೇ ಇದ್ದರೆ ದುರ್ಯೋಧನ ಅಥವಾ ಬೇರೆ ಯಾರಾದರೂ ದ್ರೌಪದಿಯನ್ನು ಗೆದ್ದರೂ ಕೂಡ ಆ ದ್ರೌಪದಿ ಯಾರ ಪರ ಹೋಗ್ತಾಳೋ ಅವರ ಒಂದು ಶಕ್ತಿ ಹೆಚ್ಚಾಗುತ್ತೆ, ಅದರಿಂದ ಹಸ್ತಿನಾವತಿಗೆ ತೊಂದರೆ ಆಗಬಹುದು ಅಂತ ಭಾವಿಸ್ತಾಳೆ. ಹೇಗಾದರೂ ಮಾಡಿ ಅವರನ್ನು ಕಾಡಿಂದ ಹೊರಗಡೆ ತರಬೇಕು. ಇದಕ್ಕೋಸ್ಕರ ತನ್ನ ಮಗ ವ್ಯಾಸ ಮಹರ್ಷಿಯನ್ನು ಕರೆದು ಅಲ್ಲಿಗೆ ಹೋಗಿ ಅವರನ್ನು ಒಪ್ಪಿಸ್ಲಿಕ್ಕೆ ಹೇಳ್ತಾಳೆ. ಇನ್ನು ಈ ಕಡೆ ರಾಕ್ಷಸಾವರ್ತದಲ್ಲಿ ಒಂದು ಮಹಾಪರ್ವ ಪ್ರಾರಂಭ ಆಗಿರುತ್ತೆ. ಏನದು ಅಂದರೆ, ರಾಜ ವೃಕೋದರ ಅಂದರೆ ಭೀಮ ಅಲ್ಲಿ ಎಲ್ಲರಿಗೂ ಒಂದು ಆಜ್ಞೆಯನ್ನು ಹೊರಡಿಸಿರ್ತಾನೆ. ಅದೇನು ಅಂದರೆ, ತನ್ನ ತಾತ ವ್ಯಾಸ ಮಹರ್ಷಿಗಳು ಬರ್ತಾ ಇದ್ದಾರೆ, ಅವರನ್ನು ಸ್ವಾಗತಿಸೋಕ್ಕೆ ಎಲ್ಲರೂ ಸಿದ್ಧರಾಗಬೇಕು ಅಂತ. ರಾಕ್ಷಸರು ಪ್ರತಿಯೊಬ್ಬರು ಕೆಲಸ ಮಾಡಲಿಕ್ಕೆ ಹೊರಡ್ತಾರೆ. ದಟ್ಟವಾಗಿದ್ದ ದುರ್ಗಮವಾಗಿದ್ದ ಕಾಡಿನಲ್ಲಿ ಬೆಳೆದಿದ್ದ ಗಿಡ ಬಳ್ಳಿಗಳನ್ನು ಕಡಿದು ದಾರಿ ಮಾಡ್ತಾರೆ. ಮರಗಳ ಮೇಲಿದ್ದ ತಮ್ಮ ಮನೆಗಳನ್ನು ಸರಿಪಡಿಸಿ ಹೊಸ ಎಲೆಗಳನ್ನು ಹೊದಿಸ್ತಾರೆ. ಇದುವರೆಗೂ ಎಂದೂ ಮಾಡದೇ ಇದ್ದದ್ದನ್ನೆಲ್ಲ ಮಾಡ್ತಾರೆ. ಅತಿಥಿಗಳಿಗೋಸ್ಕರ ನೆಲದ ಮೇಲೆ ಒಂದು ಸುಂದರವಾದ ಗುಡಿಸಲನ್ನು ಕಟ್ತಾರೆ. ಅದರ ಸುತ್ತಲೂ ಯಜ್ಞಭೂಮಿಯನ್ನು ಕೂಡ ರಚನೆ ಮಾಡ್ತಾರೆ. ಯಾಕೆ ಅಂದರೆ ಯುಧಿಷ್ಠಿರ ಒತ್ತಾಯ ಮಾಡಿರ್ತಾನೆ ಎಲ್ಲರಿಗೂ ಯಜ್ಞಭೂಮಿಯನ್ನು ರಚನೆ ಮಾಡಲೇಬೇಕು, ಅದು ಶಾಸ್ತ್ರೋಕ್ತವಾಗಿ ಅಂತ ಹೇಳ್ಬಿಟ್ಟು. ಇಡೀ ರಾಕ್ಷಸಾವರ್ತದಲ್ಲಿ ಸ್ವಚ್ಛತೆಯ ಕೆಲಸ ಪ್ರಾರಂಭ ಆಗಿರುತ್ತೆ. ಅವರ ಹಿರಿಯ ಅಂತ ಅವರು ಅಂದ್ಕೊಂಡಿದ್ದ ವಿರೋಚನ ರಾಕ್ಷಸಾವರ್ತವನ್ನು ನಿರ್ಮಾಣ ಮಾಡಿದಾಗಿಂದ ಎಂದೂ ಈ ಥರದ ಕೆಲಸ ನಡೆದೇ ಇರೋದಿಲ್ಲ. ಹೊಸ ಹೊಸ ನಾರಿನ ಒಡವೆಗಳನ್ನು ಮತ್ತು ಉಡುಗೆಗಳನ್ನು ತೊಟ್ಕೊಳ್ತಿದ್ದ ಹೆಂಗಸರು ಅವುಗಳನ್ನೆಲ್ಲ ಬಿಸಾಕಿ ಇನ್ನು ಮತ್ತೆ ಹೊಚ್ಚ ಹೊಸದನ್ನು ತಗೊಂಡು ಬರ್ತಾರೆ. ತುಟಿಗಳ ಮಧ್ಯೆ ಸಿಗಿಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹೊಸ ಬೊಂಬಿನ ಚೂರುಗಳನ್ನು ಗಂಡಸರು ಮಾಡ್ತಾರೆ. ಹೊಸ ಉಡುಗೆಗೋಸ್ಕರ ನರಿಗಳನ್ನು ಬೇಟೆ ಆಡ್ತಾರೆ. ತಮ್ಮ ದೊಡ್ಡ ದೊಡ್ಡ ಹೊಟ್ಟೆಗಳನ್ನು ಮುಚ್ಕೊಳ್ಳೋಕ್ಕೆ ಸಾಧ್ಯ ಆಗದೇ ಇದ್ದಾಗ ಎಲೆಗಳಿಂದಲಾದರೂ ಸರಿ ಹೊಟ್ಟೆಗಳನ್ನು ಮುಚ್ಕೊಳ್ಳಿ ಅಂತ ಹೇಳಿಬಿಟ್ಟು ರಾಕ್ಷಸಿಯರಿಗೆ ಅಪ್ಪಣೆ ಆಗುತ್ತೆ.
ಈ ವೃಕೋದರ ರಾಜನ ತಾತನ ಬಗ್ಗೆ ರಾಕ್ಷಸ ರಾಜ್ಯದಲ್ಲಿ ನಾನಾ ಬಗೆಯ ವದಂತಿಗಳು ಇರುತ್ತವೆ. ಏನದು ಅಂದರೆ, ಆತ ನರಮನುಷ್ಯ ಅಲ್ಲ, ವಿರೋಚನನ ಅವತಾರವೇ ಈ ಭೀಮನ ಅಜ್ಜ. ಆತ ಹೋದಲ್ಲೆಲ್ಲ ಜನರು ಸಂತೋಷದಿಂದ ಹುಚ್ಚರಾಗ್ತಾರೆ, ಸತ್ತವರನ್ನು ಮತ್ತೆ ಆತ ಬದುಕಿಸಬಲ್ಲ ಅಂತ ಹೇಳಿಬಿಟ್ಟು ಈ ಮಾತನ್ನು ಕೇಳಿ ಹಿರಿಯ ರಾಕ್ಷಸರು ಕೆಲವರು ತಲೆ ಅಲ್ಲಾಡಿಸ್ತಾರೆ. ಕಿರಿಯರು ತಕ್ಷಣ ಆ ವದಂತಿಗಳನ್ನೆಲ್ಲ ಒಪ್ಕೊಂಡು ನಂಬ್ತಾರೆ. ತಮ್ಮ ರಾಜ್ಯದ ಗಡಿಯನ್ನು ದಾಟಿ ಆಗ ಈಗ ಹೋಗಿದ್ದ ಕೆಲವು ರಾಕ್ಷಸರು ಬೇಕಾದಷ್ಟು ಜನ ಇರ್ತಾರೆ. ಅವರು ತಾವು ನದಿಯಲ್ಲಿ ಪ್ರಯಾಣ ಮಾಡ್ತಾ ದಡದಲ್ಲಿ ಓಡಾಡ್ತಾ ಇದ್ದಾಗ ಎಲ್ಲ ಸಮಯದಲ್ಲೂ ಅಲ್ಲೊಬ್ಬ ಉದ್ದನೆಯ ಬಿಳಿಯ ಗಡ್ಡದ ಅಜ್ಜ ನದಿಯಲ್ಲಿ ದೋಣಿಯಲ್ಲಿ ನದಿಯಲ್ಲಿ ಮೇಲ್ಭಾಗ ಅಥವಾ ಕೆಳಭಾಗಕ್ಕೆ ಪ್ರಯಾಣ ಮಾಡಿದ್ದನ್ನು ಹಲವು ಸಲ ನೋಡಿರ್ತಾರೆ. ಸಾವಿರಾರು ಜನರನ್ನು ಆತ ಆಶೀರ್ವಾದ ಮಾಡಿ ಅವರ ರೋಗಗಳನ್ನು ವಾಸಿ ಮಾಡಿದ್ದನ್ನು ಕೂಡ ಅವರು ಕೇಳಿರ್ತಾರೆ, ನೋಡಿರ್ತಾರೆ. ಆಗ ಒಬ್ಬ ಮುದಿ ರಾಕ್ಷಸ ಆ ಮಾತನ್ನು ಸಮರ್ಥಿಸಿ ಹೇಳ್ತಾನೆ, ಒಂದು ಸಲ ನಾನು ಸಾಯೋ ಹಾಗಾಗಿದ್ದೆ, ತಾತ ಬರ್ತಾರೆ ಅಂತ ಹೇಳಿಬಿಟ್ಟು ತನ್ನ ತುಟಿಗಳ ಮಧ್ಯೆ ಸಿಗಿಸ್ಕೊಂಡಿದ್ದ ಆ ಬೊಂಬಿನ ಹಲ್ಲನ್ನು ಕಿತ್ತು ಹಾಕಿಬಿಟ್ಟು ಜನರ ಗುಂಪಿನ ಮಧ್ಯೆ ನಾನು ಸೇರಿಕೊಂಡಿದ್ದೆ. ಏನೋ ಒಂದು ದೊಡ್ಡ ಕಾಯಿಲೆ ಆಗಿತ್ತು ನನಗೆ, ಅದು ಸಂಪೂರ್ಣ ಗುಣ ಆಯಿತು ಅಂತ. ಈ ಮಾತನ್ನು ಕೇಳಿದ ಮೇಲೆ ರಾಕ್ಷಸರಲ್ಲಿದ್ದಂತಹ ರೋಗಗ್ರಸ್ತರು, ಅಂಗವಿಕಲರು ಇವರೆಲ್ಲರೂ ಆ ಮಹಾಮುನಿಗಳ ಆಗಮನಕ್ಕೋಸ್ಕರ ಕಾಯೋ ಹಾಗೆ ಆಗುತ್ತೆ. ಅವ್ರಿಗೆ ತಮ್ಮ ಕಾಯಿಲೆಗಳು ವಾಸಿಯಾಗತ್ತೆ ಅಂದ್ಬಿಟ್ಟು ಒಂದು ಹೊಸ ಆಸೆ ಹುಟ್ಕೊಳ್ಳುತ್ತೆ. ಇನ್ನು ಹಿಡಿಂಬೆಗೆ ಒಬ್ಬಳಿಗೆ ಮಾತ್ರ ಏನೋ ಒಂದು ರೀತಿಯ ಕಳವಳ ಇರುತ್ತೆ. ಏಕೆಂದರೆ ಸ್ತ್ರೀ ಸಹಜವಾದ ತಿಳಿವಿನಿಂದ ಮುಂದೆ ಏನೋ ಒಂದು ಸರ್ವನಾಶ ಬರುತ್ತೆ ಅಂತ ಹೇಳಿಬಿಟ್ಟು ಒಂದು ಮುನ್ಸೂಚನೆಯನ್ನು ಅವಳು ಅರಿತುಕೊಳ್ತಾಳೆ. ಅಂದರೆ ತನ್ನ ಗಂಡ ವಿರೋಚನನ ಅಂಶ ತನ್ನನ್ನು ಸುಖಪಡಿಸ್ತಾ ನಿಜ, ಆದರೆ ತನ್ನ ಅತ್ತೆಗೆ ತನ್ನ ರೀತಿ ನೀತಿಗಳು ರೂಢಿಗಳು ಇಷ್ಟ ಇರಲಿಲ್ಲ. ತಾನಾದರೆ ರಾಕ್ಷಸರ ರಾಣಿ, ಎಲ್ಲರೂ ತನಗೆ ವಿಧೇಯ ವಿಧೇಯತೆ ವಿನಯತೆ ಎಲ್ಲ ತೋರಿಸೋದು ರೂಢಿ. ಆದರೆ ಈ ಅತ್ತೆ ಮಾತ್ರ ತನ್ನನ್ನು ಕಾಣ್ತಿದ್ದಂತಹ ರೀತಿ ಅವಳಿಗೆ ಬಹಳ ಅಸಂತೋಷವನ್ನು ಉಂಟು ಮಾಡ್ತಾ ಇರುತ್ತೆ, ಸಿಟ್ಟು ಬರ್ತಾ ಇರುತ್ತೆ. ಎಲ್ಲಕ್ಕೂ ಹೆಚ್ಚಾಗಿ ಈ ಮುದಿ ಹೆಂಗಸು ನನ್ನನ್ನು ನನ್ನ ಗಂಡನನ್ನು ಅಗಲಿಸಿ ಗಂಡನನ್ನು ಕರ್ಕೊಂಡು ಹೋಗ್ಬಿಟ್ರೆ, ಜೊತೆಗೆ ನನ್ನ ಮಗನೂ ಕರ್ಕೊಂಡು ಹೋಗ್ಬಿಟ್ರೆ ಅನ್ನೋ ಒಂದು ಆತಂಕ ಹಿಡಿಂಬಿಯನ್ನು ತುಂಬ ಕಾಡ್ತಾ ಇರುತ್ತೆ. ಜೊತೆಗೆ ನಾಳೆ ಬರೋ ಈ ತಾತ ತನ್ನನ್ನು ಮತ್ತು ತನ್ನ ರಾಕ್ಷಸ ಜನರನ್ನು ಒಪ್ಪಲಿಲ್ಲ ಅಂದರೆ ಆಗ ಇದ್ದಿದ್ದು ಸರ್ವನಾಶ ಆಗೋಗುತ್ತೆ, ಪರಿಸ್ಥಿತಿ ತುಂಬ ಹದಗೆಟ್ಟೋಗುತ್ತೆ. ಹೇಗಾದರೂ ಮಾಡಿ ನನ್ನನ್ನು ನನ್ನ ಗಂಡನನ್ನು ಇವರು ಬೇರೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಅವಳಿಗೆ ಬಂದುಬಿಟ್ಟಿರುತ್ತೆ.
ಗೊತ್ತಾದ ದಿವಸ ಬರುತ್ತೆ. ನಿಕುಂಭನ ಮುಂದಾಳ್ತನದಲ್ಲಿ ರಾಕ್ಷಸರ ಒಂದು ದೊಡ್ಡ ಗುಂಪು ಒಂದು ಗಡಿ ಕಡೆಗೆ ಪ್ರಯಾಣ ಮಾಡುತ್ತೆ. ಅಲ್ಲಿ ರಾತ್ರಿ ಉಳ್ಕೊಳ್ತಾರೆ. ಮರುದಿನ ಬೆಳಗ್ಗೆ ಆಗುತ್ತೆ. ಒಂದು ಇಪ್ಪತ್ತೈದು ಜನ ರಾಕ್ಷಸರ ಜೊತೆಗೆ ಭೀಮ ಹೊರಡ್ತಾನೆ ಗುರುದೇವರನ್ನು ಎದುರುಗೊಂಡು ಕರ್ಕೊಂಬರ್ಲಿಕ್ಕೆ ಅಂತ ಹೇಳಿಬಿಟ್ಟು. ರಾಕ್ಷಸ ರಾಜ್ಯದ ಕಲ್ಲು ಗುಡ್ಡಗಳ ಕೋಡುಗಲ್ಲುಗಳ ಗಡಿಯನ್ನು ದಾಟಿ ಹೊರಡ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಸಿಗೂರಿನಾಗ ಬಂದಿರ್ತಾನೆ. ಬೆಳಗಿನ ಹೋಮ ಹವನಗಳು ಮುಗಿದ ನಂತರ ಗುರುಗಳು ನಿಮ್ಮ ಜೊತೆ ಬರೋಕ್ಕೆ ಸಿದ್ಧರಾಗಿರ್ತಾರೆ ಅಂತ ಹೇಳಿಬಿಟ್ಟು ಹೇಳಲಿಕ್ಕೆ ಬಂದಿರ್ತಾನೆ. ಈ ಗುರುಗಳು ನಡೆಸ್ತಕ್ಕಂಥ ಹೋಮ ಹವನಗಳನ್ನು ನೋಡಲಿಕ್ಕೆ ಭೀಮನಿಗೆ ಬಹಳ ಆತುರ ಆಗಿರುತ್ತೆ. ಏಕೆಂದರೆ ಇಷ್ಟು ವರ್ಷಗಳ ನಂತರ ಅವುಗಳನ್ನು ನೋಡಿದ್ದೇ ಇಲ್ಲ, ಈಗ ನೋಡಬೇಕು ಅನ್ನೋ ಒಂದು ಆತ ಆತುರ ಅವನಿಗೆ ಮೂಡ್ತಾ ಹೋಗುತ್ತೆ. ಸಿಗೂರಿನಾಗ ಅವರನ್ನು ಗಡಿಯ ಹಳ್ಳಿಯಾದಂತಹ ಲಹೂರಿಯಾಗೆ ಕರ್ಕೊಂಡು ಹೋಗ್ತಾರೆ. ಹಗಲು ಹೊತ್ತಲ್ಲಿ ಇಷ್ಟೊಂದು ಜನ ರಾಕ್ಷಸರು ಮುಚ್ಚುಮರೆ ಇಲ್ಲದೆ ತಮ್ಮ ಗಡಿ ದಾಟಿ ಬಂದಿದ್ದು ಇದೇ ಮೊದಲು. ಹಾಗಾಗಿ ನಾಗ ಜನರಿಗೆ ಇವರಿಗೆ ಇವರನ್ನೆಲ್ಲ ನೋಡಿ ಸ್ವಲ್ಪ ಭಯ ಆಗುತ್ತೆ. ಆದರೆ ಅವರು ನಡ್ಕೊಳ್ತಿದ್ದ ರೀತಿ, ಅವರಿದ್ದಂತಹ ನಿರಪಾಯಕರವಾದ ಸ್ಥಿತಿಯನ್ನು ನೋಡಿ ಅವ್ರಿಗೂ ಕೂಡ ಭಯ ಬಿಟ್ಟು ಹೋಗುತ್ತೆ. ಅದರ ಬದಲು ಏನೋ ಒಂದು ರೀತಿಯ ಕುತೂಹಲ ಹುಟ್ಟುತ್ತೆ ಅವ್ರ ಬಗ್ಗೆ. ವಿಚಿತ್ರವಾದ ವೇಷ, ವಿಲಕ್ಷಣವಾದ ನಡತೆ, ವಿಕಾರವಾದ ರೂಪ ಇವೆಲ್ಲವೂ ನಾಗಬಾಲಕರಿಗೆ ಒಂದು ರೀತಿಯ ಖುಷಿ ಕೊಡ್ತಾ ಇರುತ್ತೆ ನೋಡಲಿಕ್ಕೆ. ರಾಜ ವೃಕೋದರ ಕೂಡ ತೋರಿಕೆಗೋಸ್ಕರ ತುಂಬ ಕ್ರೂರವಾಗಿ ಗರ್ಜನೆ ಮಾಡ್ತಾನೆ. ಆಮೇಲೆ ಧ್ವನಿಯನ್ನು ಬದಲಾಯಿಸಿ ಮಕ್ಕಳ ಹಾಗೆ ನಗುತ್ತಾನೆ. ಇದನ್ನೆಲ್ಲ ನೋಡಿ ನಾಗರಿಗೂ ಕೂಡ ಅವರನ್ನು ನೋಡಿ ಗೆಳೆತನ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಹುಟ್ಟುತ್ತೆ. ಎಲ್ಲರೂ ಗುಂಪು ಗುಂಪಾಗಿ ಈ ರಾಕ್ಷಸರನ್ನು ನೋಡಲಿಕ್ಕೆ ಅಂಥೇಳಿ ಬರ್ತಾರೆ. ಅಷ್ಟೊತ್ತಿಗೆ ಗುರುದೇವ ಹೋಮವನ್ನು ಮುಗಿಸ್ತಾ ಬಂದಿರ್ತಾರೆ. ಕೊನೆಯ ಮಂತ್ರವನ್ನು ಹೇಳ್ತಾ ಇರ್ತಾರೆ. ಆಚಾರ್ಯ ಜೈಮಿನಿ ಮತ್ತು ಅವನ ನಾಲ್ಕು ಮಂದಿ ಶಿಷ್ಯರು ಕೂಡ ಗುರುಗಳು ಹೇಳಿದ್ದನ್ನೇ ಮತ್ತೆ ಹೇಳ್ತಾ ಇರ್ತಾರೆ. ಮಂತ್ರಘೋಷ ಎಲ್ಲ ಮುಗಿಯುತ್ತೆ. ಮುಗಿದ ತಕ್ಷಣ ಭೀಮ ಗುರುದೇವರ ಹತ್ರಕ್ಕೆ ಹೋಗ್ತಾನೆ. ಅವರ ಪಾದದ ಧೂಳನ್ನು ಕಣ್ಣಿಗೆ ಒತ್ಕೊಳ್ತಾನೆ. ಮುನಿಗಳು ಅವನನ್ನು ಪ್ರೀತಿಯಿಂದ, ಆದರದಿಂದ, ಹೃದಯಪೂರ್ಣವಾಗಿ ತಬ್ಬಿಕೊಳ್ತಾರೆ. ತಮ್ಮ ದೊರೆಯ ಈ ತಾತನಿಗೆ ಯಾವ ರೀತಿ ಗೌರವ ತೋರಿಸ್ಬೇಕು ಅಂತ ಅವನ ರಾಕ್ಷಸರ ಭಟರಿಗೆ ಗೊತ್ತಾಗೋದಿಲ್ಲ. ಏಕೆಂದರೆ ಅವರಿಗೆ ಇವರ ರೀತಿ ನೀತಿಗಳು ಹೊಸದು. ಸರಿ, ತಮ್ಮ ದೊರೆ ಮಾಡಿದ ಹಾಗೆ ನಾವು ಮಾಡೋಣ ಅಂತ ಹೇಳಿಬಿಟ್ಟು ಸಾಕಷ್ಟು ಜನ ಸಾಷ್ಟಾಂಗ ನಮಸ್ಕಾರ ಮಾಡಲಿಕ್ಕೆ ಅಂತ ಹೋಗ್ತಾರೆ. ಆಗ ಮಾಡುವಾಗ ಅವರಿಗೆ ಕೆಲವರು ನೆಲಕ್ಕೆ ಉರುಳು ಬೀಳ್ತಾರೆ. ನಾಗರಿಗೆ ಅದನ್ನೆಲ್ಲ ನೋಡಿ ಒಂದು ರೀತಿಯ ಖುಷಿ ಆಗುತ್ತೆ. ಆದರೆ ಗುರುಗಳು ಮಾತ್ರ ನಗದೆ ರಾಕ್ಷಸರು ಪ್ರತಿಯೊಬ್ಬರನ್ನು ಕರೆದು ಅವರ ತಲೆಯನ್ನು ನೇವರಿಸಿ ತಮಗೆ ಬರ್ತಿದ್ದಂತಹ ಹರಕು ಮುರುಕು ರಾಕ್ಷಸ ಭಾಷೆಯಲ್ಲಿ ಅವರನ್ನು ಮಾತಾಡಿಸ್ತಾರೆ. ಇದನ್ನು ಕಂಡು ನಾಗರುಗಳಿಗೂ ಒಂದು ರೀತಿಯ ಸಂತೋಷ ಆಗುತ್ತೆ, ರಾಕ್ಷಸರು ಕೂಡ ತುಂಬ ಪ್ರಭಾವಿತರಾಗ್ತಾರೆ ಆ ಗುರುಗಳಿಂದ. ಆಮೇಲೆ ಯಥಾ ರೀತಿ ನಡೆಯುತ್ತೆ. ಪ್ರತಿಯೊಬ್ಬರಿಗೂ ಒಂದು ಗಡಿಗೆಯಷ್ಟು ಹಾಲು ಕೊಡ್ತಾರೆ. ಹಸುವಿನ ಹಾಲು ಹೆಚ್ಚು ಸಿಕ್ಕಿರೋದಿಲ್ಲ, ಹಾಗಾಗಿ ಮೇಕೆ ಹಾಲನ್ನೇ ಕೂಡ ಕೊಟ್ಟಿರ್ತಾರೆ. ಇನ್ನು ಈ ರಾಕ್ಷಸರುಗಳು ಯಾವತ್ತೂ ಹಾಲನ್ನು ಕುಡಿದವರೇ ಅಲ್ಲ. ಅವರು ಆ ಹಾಲಿನ ಗಡಿಗೆಗಳನ್ನು ಒಂದು ರೀತಿಯ ಸಂಶಯದಿಂದಲೇ ನೋಡ್ತಾ ಇಟ್ಕೊಂಡಿರ್ತಾರೆ ಕೈಯಲ್ಲಿ. ತಮ್ಮ ಚೂಪಾದ ಉಕ್ಕಿನ ಉಗುರುಗಳಿಂದ ಮೇಕೆಗಳನ್ನು ಕೊಂದು ಚರ್ಮ ಸುಲಿದು ರಕ್ತ ತೊಟ್ಟಿಕ್ತಾ ಇದ್ದ ಮಾಂಸವನ್ನು ನೋಡಿ ಅವ್ರಿಗೆ ರೂಢಿಯಾಗಿರುತ್ತೆ. ಪ್ರತಿಯೊಬ್ಬರು ಗುರುದೇವರ ಹತ್ರ ಬಂದಾಗ ಪಕ್ಕದಲ್ಲಿ ನಿಂತಿದ್ದ ಜೈಮಿನಿ ಒಂದು ಚಿಕ್ಕ ಎಲೆಯನ್ನು ಗುರುಗಳ ಕೈಗೆ ಕೊಡ್ತಾ ಇರ್ತಾರೆ. ಅವರು ಅದನ್ನು ಏನೋ ಮಂತ್ರ ಹೇಳಿಬಿಟ್ಟು ಹಾಲಿನ ಗಡಿಗೆಗೆ ಹಾಕ್ತಾ ಇರ್ತಾರೆ. ಆಮೇಲೆ ಆ ಗಡಿಗೆಯನ್ನು ಅವರು ಹರಿಸಿದ ಮೇಲೆ ಅದನ್ನು ತಗೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಒಂದು ಸ್ವಲ್ಪ ದೂರ ಹೋದ್ಮೇಲೆ ಅದನ್ನು ಕುಡಿತಾ ಇರ್ತಾರೆ. ಆದರೆ ಈ ರಾಕ್ಷಸರಿಗೆ ಈ ಅಪರಿಚಿತ ವಸ್ತುವನ್ನು ಕುಡಿಯೋಕ್ಕೆ ಒಂದು ರೀತಿಯ ಸಂದೇಹ, ಏನು ಮಾಡಬೇಕು ಅಂತ ಗೊತ್ತಾಗದೆ ತಮ್ಮ ದೊರೆಯನ್ನು ನೋಡಲಿಕ್ಕೆ ಶುರು ಮಾಡ್ತಾರೆ. ಈ ದೊರೆ ಅಂದರೆ ಭೀಮ ಆ ಹಾಲನ್ನು ಎತ್ತಿ ಕುಡಿತಾನೆ. ಹಾಗಾಗಿ ರಾಕ್ಷಸರು ಕೂಡ ಆ ಹಾಲಿನ ಗಡಿಗೆಯನ್ನು ತಮ್ಮ ಬಾಯಿ ಹತ್ತಿರಕ್ಕೆ ತೊಗೊಂಡು ಹೋಗ್ತಾರೆ. ಆಮೇಲೆ ವೇದ ಮಂತ್ರಘೋಷ ಪ್ರಾರಂಭ ಆಗುತ್ತೆ. ಪ್ರತಿಯೊಬ್ಬರು ಗುರುದೇವನಿಗೆ ಪ್ರಣಾಮ ಮಾಡೋಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಹಾಲು ಕುಡಿದು ಈಗಾಗಲೇ ಗುಣ ಆಗಿದ್ದ ರೋಗಗ್ರಸ್ತರು, ಅಂಗವಿಕಲರು ಎಲ್ಲರೂ ಹರ್ಷೋದ್ಗಾರ ಮಾಡ್ತಾ ಇರ್ತಾರೆ. ಯಾಕೆ ಏನಾಯಿತು ಅಂತ ಈ ರಾಕ್ಷಸರಿಗೆ ಅರ್ಥನೇ ಆಗೋದಿಲ್ಲ. ಅಂದರೆ ಮೊದಲು ಹೋದವರು ಏನು ಮಾಡ್ತಾರೋ ಹಿಂದವರು ಹಾಗೆ ಮಾಡ್ತಾರೆ. ಏನಿದು, ಏನೋ ಮಾಟ ಮಂತ್ರ ನಡೀತಾ ಅಂತ ಅಂದ್ಕೊತಿರ್ತಾರೆ. ಗುರುಗಳು ಅವರನ್ನು ಹರಿಸಿದಾಗ ಕೆಲವರಿಗೆ ಹೊಸ ಚೇತನ ಬಂದಂತಾಗಿ ರಣನಾಟ್ಯ ಮಾಡ್ತಾ ಇರ್ತಾರೆ. ರಾಕ್ಷಸರ ಈ ರೀತಿ ನೀತಿಗಳನ್ನು ನೋಡಿ ಎಲ್ಲರಿಗೂ ಒಂದು ರೀತಿಯ ಸಂತೋಷ ಆಗ್ತಾ ಇರುತ್ತೆ. ಇನ್ನು ಯಜ್ಞಕರ್ಮ ಎಲ್ಲ ಮುಗಿಯುತ್ತೆ. ಗುರುದೇವರನ್ನು ಮತ್ತು ಜೈಮಿನಿಯ ಶಿಷ್ಯರನ್ನು, ಜೈಮಿನಿಯನ್ನು ಎಲ್ಲರನ್ನು ಗಟ್ಟಿ ನಾರಿಂದ ಮಾಡಿದ್ದ ಪಂಜರದಲ್ಲಿ ಕೂಡಿಸಿ ಅದನ್ನು ಉದ್ದಕ್ಕಿದ್ದ ಬೊಂಬೆಗಳಿಗೆ ನೇತು ಹಾಕಿ ರಾಕ್ಷಸರು ಹೆಗಲ ಮೇಲೆ ಹೊತ್ಕೊಂಡು ನಡೀತಾರೆ. ಏಕೆಂದರೆ ದಾರಿ ಸುಗಮವಾದದ್ದು ಅಲ್ಲ, ಗುರುಗಳು ವಯಸ್ಸಾದವರು, ಅವ್ರಿಗೆ ನಡೆಯೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಈ ಥರ ವ್ಯವಸ್ಥೆಯನ್ನು ಭೀಮ ಮಾಡಿಸಿರ್ತಾನೆ. ಒರಟಾದ ಮತ್ತು ಅಸಮವಾದ ಕೋಡುಗಲ್ಲುಗಳ ಬಂಡೆಗಳ ದಾರಿಗೆ ಅವ್ರ ಕಾಲುಗಳು ಹೊಂದ್ಕೊಂಡ್ಬಿಟ್ಟಿರುತ್ತೆ ರಾಕ್ಷಸರಿಗೆ. ಹಾಗಾಗಿ ಅವರು ಏನು ತಡವರಿಸದೆ ದೃಢವಾಗಿ ಹೆಜ್ಜೆಯನ್ನು ಇಟ್ಕೊಂಡು ನಡೀತಾ ಇರ್ತಾರೆ. ಪಂಜರವನ್ನು ಹೊತ್ಕೊಂಡು ಒಂದು ಬಂಡೆ ಗುಂಡಿನಿಂದ ಇನ್ನೊಂದಕ್ಕೆ ಹಾರುವಾಗ ಭೂಮಿಗೂ ಆಕಾಶಕ್ಕೂ ನಡುವೆ ಉಯ್ಯಾಲೆ ಆದ ಹಾಗೆ ಗುರುಗಳು ತೂಗಾಡ್ತಿರ್ತಾರೆ. ಅವರ ಜೀವನದಲ್ಲಿ ಈ ಥರ ಅನುಭವ ಇದು ಮೊದಲನೇ ಸಲ ಆಗಿದ್ದು. ಈ ಬಿಳಿಗಡ್ಡದ ಅಜ್ಜ ಅಂಜುಕೊಳ್ತಾರೆ ಅಂತ ರಾಕ್ಷಸರು ಅಂದ್ಕೊಂಡಿರ್ತಾರೆ. ಆದರೆ ಅವರು ಇವರನ್ನು ಹುರಿದಂಬಿಸೋ ಹಾಗೆ ಮೆಲುನಗೆ ನಗ್ತಿರ್ತಾರೆ. ಬೇಷ್, ಬಹಳ ಚೆನ್ನಾಗಿತ್ತು ಮಕ್ಕಳೇ, ಬಹಳ ಚೆನ್ನಾಗಿತ್ತು ಮಕ್ಕಳೇ ಅಂಥೇಳಿ ನಗ್ತಾ ಇರ್ತಾರೆ. ಗುಂಡು ಬಂಡೆಗಳನ್ನು ದಾಟ್ತಾರೆ, ಇಳಿಜಾರನ್ನು ಇಳೀತಾರೆ, ಹಳ್ಳವನ್ನು ದಾಟ್ತಾರೆ.
ಇಷ್ಟಾಗೋಷ್ಟರಲ್ಲಿ ಅಲ್ಲಿಗೆ ಯುಧಿಷ್ಠಿರ, ಅರ್ಜುನ, ನಕುಲ, ಸಹದೇವ, ಕುಂತಿ ಎಲ್ಲರೂ ಗುರುಗಳನ್ನು ಎದುರುಗೊಳ್ಳೋಕ್ಕೆ ಅಲ್ಲಿ ಕಾಯ್ತಾ ನಿಂತಿರ್ತಾರೆ. ಎಲ್ಲರೂ ಇವರನ್ನು ನೋಡಿ ಅಡ್ಡ ಬಂದು ನಮಸ್ಕಾರ, ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಾರೆ. ಗುರುಗಳು ತಮ್ಮ ಪಂಜರದಿಂದ ಹೊರಗಡೆಗೆ ಬರ್ತಾರೆ. ಪ್ರತಿಯೊಬ್ಬರನ್ನು ತಬ್ಕೊಳ್ತಾರೆ. ಅವರ ತಲೆಗಳನ್ನು ಪ್ರೀತಿಯಿಂದ ಮೂಸಿ ಆಶೀರ್ವಾದ ಕೂಡ ಮಾಡ್ತಾರೆ. ಈ ಗುಂಪಿನಿಂದ ಸ್ವಲ್ಪ ದೂರ ಇದ್ದಿದ್ದು ಹಿಡಿಂಬೆ ಮತ್ತು ಅವಳ ಅನುಚರರು. ಅವ್ರಿಗೆಲ್ಲ ಏನೋ ಒಂದು ರೀತಿಯ ಅಸಮಾಧಾನ ಮತ್ತು ಅನುಮಾನ. ಸ್ವಲ್ಪ ದೂರದಲ್ಲಿ ಅವರು ಬೇರೆಯಾಗಿ ನಿಂತಿರ್ತಾರೆ. ಗುರುಗಳು ಅವರನ್ನು ನೋಡ್ತಾರೆ. ನೋಡಿಬಿಟ್ಟು ಹತ್ರ ಬನ್ನಿ ಅಂತ ಕೈ ಸನ್ನೆ ಮಾಡ್ತಾರೆ. ಕುಂತಿ ಕಡೆ ತಿರುಗಿಬಿಟ್ಟು, ಕುಂತಿ, ನಿನ್ನ ಸೊಸೆ ಎಲ್ಲಿ? ಓ, ಅಲ್ಲಿದ್ದಾಳ ಅವಳನ, ಅವನೇನ ಭೀಮನ ಮಗ ಅಂತಾರೆ. ಹಿಡಿಂಬೆ ನಿಂತಿದ್ದ ಜಾಗಕ್ಕೆ ಅವರೇ ಬರ್ತಾರೆ. ಕೈಯಲ್ಲಿ ಘಟೋತ್ಕಚನನ್ನು ಹಿಡ್ಕೊಂಡು ತನ್ನ ಗಂಡ ಮತ್ತು ಅವನ ಅಣ್ಣ ತಮ್ಮಂದರು ಈ ಥರ ಸ್ವಾಗತ ಮಾಡ್ತಿದ್ದನ್ನು ನೋಡ್ತಾ ಇರ್ತಾಳೆ ಹಿಡಿಂಬೆ. ಅವಳಿಗೆ ಇದೆಲ್ಲ ಒಂದು ರೀತಿಯ ಅಸಹ್ಯ ಅನಿಸುತ್ತೆ. ಏಕೆಂದರೆ ತಾನು ರಾಣಿಯಾಗಿದ್ದವಳು, ಜೊತೆಗೆ ಬಹಳ ಶಕ್ತಿವಂತಳು. ತಾವು ಕೊಲ್ತಾ ಇದ್ದಂಥವರು ಅಂದರೆ ಈ ಮನುಷ್ಯರು ಅವ್ರ ಮುಂದೆ ಇಷ್ಟೊಂದು ದೀನವಾಗಿ ಕೈ ಮುಗಿದು ಬಗ್ಗಿ ನಮಸ್ಕಾರ ಮಾಡೋದು ಇದು ಏನಿದು ಅಂತ ಅವಳಿಗೆ ಇದೇನೋ ವಿಚಿತ್ರವಾದದ್ದು ನಡೀತಾ ಇದೆ ಅಂತ ಅನಿಸುತ್ತೆ. ಅವಳಿಗೆ ಏನು ಮಾಡಬೇಕು ತೋಚೋದಿಲ್ಲ. ಆ ಅಜ್ಜನಿಗೆ ನಮಸ್ಕಾರ ಮಾಡಬೇಕು ಅಂತಲೂ ಅವಳಿಗೆ ಅನಿಸೋದೇ ಇಲ್ಲ ಅವಳಿಗೆ. ಆಗ ಭೀಮ ಅವಳ ಕಿವಿಲಿ ಹೇಳ್ತಾನೆ, ಗುರುದೇವರ ಕಾಲಿಗೆ ಅಡ್ಡ ಬೀಳು ಅಂತ. ಏನು ಮಾಡಬೇಕು ಅಂತಲೇ ಅವಳಿಗೆ ಗೊತ್ತಾಗೋದಿಲ್ಲ. ಕಾಲು ಮಡ್ಸೋಕ್ಕೆ ಹೋಗ್ತಾಳೆ, ಕೆಳಗೆ ದಪ್ಪಗೆ ಬಿದ್ದು ಬಿಡ್ತಾಳೆ. ಮುಖ ಅಡಿಯಾಗುತ್ತೆ. ಕೈಯಲ್ಲಿದ್ದ ಮಗು ನೆಲದ ಮೇಲೆ ಬಿದ್ದು ಹೋಗುತ್ತೆ. ಬಿದ್ದಾಗ ಆ ಮಗು ಜೋರಾಗಿ ಅಬ್ಬರ ಮಾಡುತ್ತೆ. ಗುರುಗಳು ತಕ್ಷಣ ಹೋಗ್ಬಿಟ್ಟು ಹಿಡಿಂಬೆ ತಲೆ ಮೇಲೆ ಕೈ ಇಟ್ಟು ಹರಿಸಿ ಘಟೋದ್ಗಜನನ್ನು ಎತ್ಕೊಳ್ತಾರೆ. ಅಂದರೆ ಒಬ್ಬ ಮಗು ಬಿದ್ದಾಗ ತಾಯಿ ಎತ್ಕೊಳ್ಳೋಷ್ಟು ಅಕ್ಕರೆಯಿಂದ ಇವರು ಆ ಮಗುವನ್ನು ಎತ್ಕೊತಾರೆ. ಸುಮಾರು ಆರು ತಿಂಗಳು ಮಾತ್ರ ಆಗಿರುತ್ತೆ ಆ ಮಗು. ಆದರೆ ವಿಪರೀತ ಶಕ್ತಿಶಾಲಿಯಾಗಿ ಕಾಣುತ್ತೆ. ಗುರುಗಳ ಥರನೇ ಕಪ್ಪು ಬಣ್ಣ ಇರುತ್ತೆ. ಜೊತೆಗೆ ಕೂದಲೇ ಇಲ್ಲದಿದ್ದಂತಹ ಒಂದು ದೊಡ್ಡ ತಲೆ ಇರುತ್ತೆ, ದೊಡ್ಡ ಕಣ್ಣು, ದಪ್ಪವಾಗಿದ್ದ ದುಂಡನೆ ಕಾಲುಗಳು. ಸ್ವಲ್ಪನೂ ಬಿಡುವು ಕೊಡದೆ ಕಾಲಿನಿಂದ ಗುರುಗಳನ್ನು ಒದಿತಾನೆ ಇರ್ತಾನೆ. ಎರಡು ಕೈಯಲ್ಲಿ ತೊಟ್ಟಿಲು ಹಿಡಿದ ಹಾಗೆ ಹಿಡಿದು ಹುಡುಗನನ್ನು ಎತ್ಕೊತಾರೆ ಗುರುದೇವರು. ಅವನ ಅರ್ ಗರ್ಜನೆ ನಿಂತು ಅವನು ನಗೋವರೆಗೂ ಅವರು ತಮ್ಮ ಕೈಯಲ್ಲಿ ಆ ಮಗುವಿಗೆ ತೂಗುಯಾಲೆ ಥರ ಮಾಡ್ತಾ ಇರ್ತಾರೆ. ಆಮೇಲೆ ಘಟೋದ್ಗಜ ತನ್ನ ಕಣ್ಣ ಎದುರುಗಡೆ ಇದ್ದ ಈ ವಿಲಕ್ಷಣವಾದ ಮುಖವನ್ನು ನೋಡ್ತಾನೆ. ಎರಡೂ ಕೈಯಿಂದ ಆ ಗಡ್ಡವನ್ನು ಹಿಡಿದು ಎಳಿತಾನೆ. ಅವನಿಗೇನೋ ಸಂತೋಷ ಉಂಟಾಗತ್ತೆ. ಜೋರಾಗಿ ಮತ್ತೆ ಮತ್ತೆ ಆ ಗಡ್ಡವನ್ನು ಎಳಿತಾನೆ. ಎಲ್ಲರೂ ಈ ಆಟವನ್ನು ನೋಡಿ ಸಂತೋಷ ಪಡ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.